ನೀವು ಯಾರನ್ನ ನಂಬಿರ್ತೀರಲ್ಲ, ಆ ನಂಬಿಕೆ ದ್ರೋಹ ಮಾಡಲ್ಲ ಅಂತೇಳಿ, ಆ ವ್ಯಕ್ತಿಗಳು ಮೋಸ ಮಾಡಿದಾಗ ಸೊ ಅವರು ಸಡನ್ಲಿ ಮೂರು ಕೆಲಸ ಮಾಡ್ತಾರೆ. ನಿಮ್ ಕಣ್ಣೆದುರುಗಡೆ ನಂಬಿಕೆ ದ್ರೋಹ ಮಾಡಿ ಸಿಕ್ಕಾಕೊಂಡಿರ್ತಾರಲ್ಲ, ಅವಾಗ ಅವರಲ್ಲಿ ಏನು ಆ ಮೂರು ಕೆಲಸ ಅಂಡ್ ಮೂರು ಬದಲಾವಣೆಗಳು ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಎಲ್ಲಾ ರಿಲೇಶನ್ಶಿಪ್ ಆಲ್ಮೋಸ್ಟ್ ನಂಬಿಕೆ ದ್ರೋಹ ಇವಾಗ ತುಂಬಾ ನಡೀತಾ ಇದೆ ಅಂಡ್ ಎಲ್ರಿಗೂ ಯೂಸ್ಫುಲ್ ಆಗುವಂತ ಒಂದು ವಿಡಿಯೋ ಅಂತ ಹೇಳ್ಬೋದು. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಕ್ಷಣನೇ ಏನ್ ಮಾಡ್ತಾರೆ ಅವರು, ನಿಮ್ಮ ಎದುರುಗಡೆ ನಂಬಿಕೆ ದ್ರೋಹ ಮಾಡಿ ಮೋಸ ಮಾಡಿದಾಗ ತಕ್ಷಣನೇ ಎಕ್ಸ್ಕ್ಯೂಸ್ ಕೊಡ್ತಾರೆ. ಅಂದ್ರೆ ಅದು ತಪ್ಪಾಗಿ ನಡೆದೋಯ್ತು, I'm sorry. Actually ತಪ್ಪಾಗಿ ನಡೆದಿರಲ್ಲ, ಪರ್ಪಸ್ಫುಲ್ಲಿ ಮಾಡಿರ್ತಾರೆ. ಬಟ್ ಅವ್ರು ಹೇಳುವಂತ ಮಾತು ನಿಮಗಿದು ಅನುಭವ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡ್ಬೋದು. ಅದು ತಪ್ಪಾಗಿ ನಡೆದ ನಡೆದೋಯ್ತು, ನಾನು ಬೇಕು ಅಂತ ಮಾಡ್ಲಿಲ್ಲ, ಸೊ ಹಾಗೆ ನಡೆದೋಯ್ತು, ಹಾಗೆ ಆಗೋಯ್ತು ಅಂತ ಹೇಳ್ತಾರೆ. ಇದು ಕಾಮನ್ ಆಗಿ ಲೈಕ್ ನೀವು ಕೇಳಿರ್ತೀರಾ ನಿಮ್ ರಿಲೇಶನ್ಶಿಪ್, ಇಲ್ಲ ನಾನು ಮಾಡ್ಲೇಬೇಕು ಅಂತ ಮಾಡ್ಲಿಲ್ಲ, I'm sorry ಆಯ್ತಾ, ತಪ್ಪಾಗಿ ನಡೆದೋಯ್ತು, ಪ್ಲೀಸ್, ಇದು ಈ ಮಾತು ಬರುತ್ತೆ. ಸೊ ನೆಕ್ಸ್ಟು ಅದ್ರಲ್ಲೇನೆ ಅದೇ ಪಾಯಿಂಟ್ ಅಲ್ಲಿ ನಿನ್ನ ತಪ್ಪಿನಿಂದ ಆಗೋಯ್ತು. ಕೆಲವ್ರು ಏನ್ ಮಾಡ್ತಾರೆ, ಇವ್ರು ಪರ್ಪಸ್ಫುಲಿ ತಪ್ಪು ಮಾಡಿ ಅವ್ರ ಪಾರ್ಟ್ನರ್ ಮೇಲೆ ಹಾಕ್ತಾರೆ, ನೀನೇ ಮಾಡಿದ್ದು, ನಂಗೆ ಹೇಳಿದ್ದಕ್ಕೆ ನಾನು ಹಿಂಗ್ ಮಾಡಿರೋದು, ನೀನೇ ಹೇಳಿ ತಾನೆ, ನಾನು ಕರೆಕ್ಟ್ ಆಗಿದೆ, ನೀನ್ ನಂಗೆ ಹೇಳಿದ್ದಕ್ಕೆ ನಾನು ಹಿಂಗ್ ಮಾಡ್ದೆ, ನೀ ಕೋಆಪರೇಟ್ ಮಾಡದೇ ಇರೋದಕ್ಕೆ ಹಂಗೆ ಮಾಡ್ದೆ, ನನ್ನ ಮಾತು ಕೇಳ್ತಾ ಇರ್ಲಿಲ್ಲ, ನಾನು ಪ್ರೀತಿ ಮಾಡ್ತಾ ಇರ್ಲಿಲ್ಲ, ಅದಕ್ಕೆ ಹಿಂಗ್ ಮಾಡ್ದೆ, ಹಂಗೆ ಹಿಂಗೆ ಅಂತ. ಅದಾದ್ಮೇಲೆ ಅವ್ರು ಏನು ಆ ನಂಬಿಕೆ ದ್ರೋಹ ನಿಮ್ ಅವ್ರು ಇನ್ನೊಬ್ಬರೊಟ್ಟಿಗೆ ರೆಡಿ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಾಗ ಈ ಮಾತುಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ಎಂತ, ಅವನು ಕೇವಲ ಫ್ರೆಂಡ್ ಅಷ್ಟೇ, ನೀವು ತಪ್ಪು ತಿಳ್ಕೊಳ್ತಿದ್ದೀರಾ, ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು, ಅವ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ನೀವ್ ಯಾಕೆ ತಿಳ್ಕೊತಾ ಇದ್ದೀರಾ, ನಾನೇನು ತಪ್ಪೇ ಮಾಡಿಲ್ಲಪ್ಪ. ಈ ಮೂರಲ್ಲಿ ಯಾವುದೋ ಒಂದು ವಿಚಾರನ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿಮ್ಮ ಹತ್ರ ಹೇಳಿ ಅದನ್ನ ನಿಮ್ಮನ್ನ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ. ಈ ಮೂರು ಪಾಯಿಂಟ್ ಅಲ್ಲಿ ಯಾವುದೋ ಒಂದು ಪಾಯಿಂಟ್ ನಿಮ್ ಲೈಫಲ್ಲಿ ನಡೆದಿದ್ಯಾ? ಸೊ ಇಲ್ಲ ನಿಮ್ ನಡೆಯೋದು ಬೇಡ ಆಕ್ಚುಲಿ, ಬಟ್ ಆಗಿದ್ರೆ ನಿಮ್ ಲೈಫಲ್ಲಿ ನಡೆದಿದ್ರೆ ಏನು ಆ ಅದು ತಪ್ಪಾಗಿ ಆಗೋ ಆಗೋಯ್ತು, ಅಥವಾ ನಿನ್ನಿಂದ ಹಿಂಗ್ ಆಗೋಯ್ತು, ಇಲ್ಲ ಜಸ್ಟ್ ಫ್ರೆಂಡು, ಈ ಮೂರಲ್ಲಿ ಯಾವುದೋ ಒಂದು ವಿಚಾರ ಅಂತೂ ಹೇಳ್ತಾರೆ. ತಕ್ಷಣ ಒಂದು ಎಕ್ಸ್ಕ್ಯೂಸ್ ಅಂತೂ ನಿಮ್ಮನ್ನ ಕೊಟ್ಟೆ ಕೊಡ್ತಾರೆ. ಯಾವಾಗಿದು ರೆಡ್ ರೆಡಿ ಹ್ಯಾಂಡ್ ಆಗಿ ನೀವು ಅವ್ರನ್ನ ಬೇರೆಯವರೊಟ್ಟಿಗೆ ನಿಮಗೆ ಮೋಸ ಮಾಡಿ ಸಿಕ್ಕಾಕೊಂಡಾಗ ಈ ಮಾತನ್ನ ಹೇಳಿ ಹೇಳ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ನಿಮ್ಮನ್ನ ಕನ್ಫ್ಯೂಸ್ ಮಾಡಕ್ ಟ್ರೈ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಮಾಡಕ್ ಟ್ರೈ ಯಾವ ತರ ಅಂತ ನೋಡೋಣ. ಮಾತು ತಿರುಗಿಸುವಂತ ಕೆಲಸ ಮಾಡ್ತಾರೆ. ಮಾತು ತಿರುಗಿಸ್ಬಿಡ್ತಾರೆ, ಏನೇನೋ ಕತೆ ಕತೆಗಳನ್ನ ಅಲ್ಲಿ ನೋಡ್ಬೇಕು, ಆ ಒಂದು ದೊಡ್ಡ ಸಿನಿಮಾನ ತೆಗಿಬೋದು, ಆ ತರದೆಲ್ಲ ಕತೆಗಳನ್ನ ಅಲ್ಲಿ ಶುರು ಮಾಡ್ತಾರೆ. ಹಂಗಾಯ್ತು, ಹಿಂಗಾಯ್ತು, ಹಿಂಗಾಗ್ಬೇಕಿತ್ತು, ಹಂಗಾಗ್ಬಾರ್ದಾಗಿತ್ತು, ಅಲ್ಲಿ ಒಂದು ಲೈಕ್ ಏನೋ ಕೆಲ್ಸ ಆಯ್ತು, ಅಥವಾ ವ್ಯವಹಾರ ಮಾಡಿದ್ದೆ, ಮತ್ತೊಂದು ಇನ್ನೊಂದು, ಈ ತರದೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೆ ಕತೆಗಳನ್ನ. ಸೊ ಸೊ ಇದು ಕೂಡ because ಈಗ ನಂಬಿಕೆ ದ್ರೋಹ, ಇದು ಚೀಟಿಂಗ್ ರೆಡಿ ಹ್ಯಾಂಡ್ ಸಿಕ್ಕಾಕೊಂಡಾಗ ಈ ಮಾತು ಯಾರ ರಿಲೇಶನ್ಶಿಪ್ ಅಲ್ಲಿ ನಡೆದಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ವಿಡಿಯೋ ನೋಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಹೇಳ್ತಿದ್ಯಾ ಕಣ ಅಂತ ಅವ್ರಿಗೆ ಅನ್ಸೆ ಅನ್ಸುತ್ತೆ. ಓಕೆ, ಫಸ್ಟ್. ಸೆಕೆಂಡ್ ಬಂದು ವಿಷಯ ಚೇಂಜ್ ಮಾಡ್ತಾರೆ, ಟಾಪಿಕ್ ತುಂಬಾ ಬೇಗ ಡೈವರ್ಟ್ ಮಾಡ್ತಾರೆ. ಏನ್ ಗೊತ್ತಾ, ಈಗ ಏನ್ ಮಾತಾಡ್ಬೇಕಿತ್ತು ಇಂಪಾರ್ಟೆಂಟ್ ಆಗಿ ಅದನ್ನ ಬಿಡ್ತಾರೆ, ಇನ್ನು ಬೇರೆ ಬೇರೆ ಟಾಪಿಕ್ ನಿಮಗೆ ಇಂಟ್ರ ನಿಮಗೆ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಟಾಪಿಕ್ ಬಗ್ಗೆ ಮಾತಾಡ್ಕೊಳ್ತಾರೆ. ಅಥವಾ ಲೈಕ್ ನೀವೇನೋ ಒಂದು ಲೈಕ್ ನಿಮ್ಗೆ ಡಿಮ್ಯಾಂಡ್ ಮಾಡಿರ್ತೀರಾ, ಅದ್ರ ಆ ಟಾಪಿಕ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತಾರೆ. ನೀ ಏನೋ ನಂಗೆ ಡಿಮಾಂಡ್ ಮಾಡ್ದೆ, ಇದನ್ನ ಕೊಡಿಸ್ತೀನಿ ಬಾ, ನಾನು ಹಿಂಗ್ ಮಾಡಿಸ್ತೀನಿ ಬಾ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ. ಸೊ ಅಲ್ಲಿ because ಅವ್ರು ತಪ್ಪ ತಪ್ಪ ತಪ್ಪಾಗಿ ನಡ್ಕೊಂಡಿರ್ತಾರೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರ್ತಾರೆ. ಆ ಟೈಮಲ್ಲಿ ನಿಮ್ಗೆ ಏನ್ ಬೇಕು ಕೊಡ್ಸೋದಾಗ್ಲಿ ನಡ್ಕೊಳ್ಳೋದಾಗ್ಲಿ ಎಲ್ಲಾನು ಕೂಡ ಆ ಟೈಮಲ್ಲಿ ಆ ಟಾಪಿಕ್ನ ಡೈವರ್ಟ್ ಮಾಡಕ್ ಮಾಡೋಕೆ ನಿಮ್ಮ ಇಷ್ಟದ ಪ್ರಕ್ ನಿಮ್ಗೆ ಇಷ್ಟದ ಏನಿರುತ್ತಲ್ಲ ಅದ್ರ ಪ್ರಕಾರವಾಗಿ ನಡ್ಕೊಂಡು ಮೂವ್ ಆನ್ ಆಗ್ಲಿಕ್ಕೆ ತುಂಬಾ ಇರ್ತಾರೆ. ಓಕೆ, ಇದು ಒಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹಳೆ ಇಶ್ಯೂಸ್ ತಂದು ನಿನ್ ಮೇಲೆ ಬ್ಲೇಮ್ ಮಾಡುವಂತ ಒಂದು ಕೆಲಸ ಮಾಡ್ತಾರೆ. ಇದು ಸ್ಟ್ರಾಟಜಿಗೋಸ್ಕರ, ಅಂದ್ರೆ ನೀವು ಕ್ಲಿಯರ್ ಆಗಿ ಡಿಸಿಷನ್ ತಗೊಳ್ಕೊಳ್ದಂಗೆ ಕನ್ಫ್ಯೂಷನ್ ಮಾಡುವಂತದ್ದು. ಈಗ ಉದಾಹರಣೆಗೆ ಅವ್ರಿಗೆ ತಪ್ಪಿಸ್ಕೊಳ್ಬೇಕಲ್ವಾ, ನಿಮ್ಮನ್ನ ಕನ್ಫ್ಯೂಸ್ ಮಾಡ್ಬೇಕಂದ್ರೆ ಯಾವ್ದೋ ಒಂದ್ ಹಳೆ ಮ್ಯಾಟ್ರ್ ಇರುತ್ತೆ, ಆ ಹಳೆ ಮ್ಯಾಟ್ರ್ ತಂದ್ಬಿಟ್ಟು ಏನ್ ಮಾಡ್ತಾರೆ ಇವರು, ಕನ್ಫ್ಯೂಷನ್ ಮಾಡ್ತಾರೆ. ಓ ನೀನ್ ಹಂಗ್ ಮಾಡದೆ ಹಿಂಗ್ ಮಾಡ್ದೆ, ನಿಮ್ ಮೇಲೆ ಬ್ಲೇಮ್ ಹಾಕ್ತಾರೆ. ಆಕ್ಚುಲಿ ಈ ಅವ್ರು ಮಾಡಿರೋದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋದು ಹಾಳಾಗ್ ಹೋಗ್ಬೇಕು, ಹಳೆದಿನ ಯಾವ್ದೋ ವಿಚಾರಗಳು ತೆಗೆದ್ಬಿಟ್ಟು ನಿಮ್ದೇ ತಪ್ಪು ಅಂತ ಹೇಳಿ ನೀವೇ ಸಾರಿ ಕೇಳಿ ಅವ್ರಿಗೆ ಮತ್ತೆ ಸರಿಪಡಿಸ್ಬೇಕು. ಆ ಲೆವೆಲ್ಗೆ ಅವರು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ, ಆ ಲೆವೆಲ್ಗೆ ನಿಮ್ ಕನ್ಫ್ಯೂಷನ್ಸ್ ಮಾಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಈ ತರದ ರೆಡಿ ಹ್ಯಾಂಡ್ ಸಿಕ್ಕಾ ಸಿಕ್ಕಾಕೊಂಡಿರ್ತಕ್ಕಂಥ ರಿಲೇಶನ್ಶಿಪ್ ಅಲ್ಲಿ ಇದು ನಡೆದೋಗಿರುತ್ತೆ. ಬೇಕಾದ್ರೆ ಅವ್ರಿಗೆ ಅನುಭವ ಆಗಿರುತ್ತೆ. ಸಪೋಸ್ ನಿಮ್ಗೆ ಎಸ್ ನೋಡ್ತಾ ಇರೋರಲ್ಲಿ ಈ ತರ ಅನುಭವ ಆಗಿದ್ರೆ ನೀವು ಕಮೆಂಟ್ ಸೆಕ್ಷನ್ಗೆ ಬಂದ್ಬಿಟ್ಟು ಕಮೆಂಟ್ ಮಾಡ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಗೆ ಇಲ್ಲ ನನ್ಗೆ ಕಮೆಂಟ್ ಮಾಡಕ, ಬಟ್ ಮನ್ಸಲ್ಲಾದ್ರೂ ಗೊತ್ತಿರೋದು. Because ಇದನ್ನು ಕೌನ್ಸಿಲಿಂಗ್ ತುಂಬಾ ಕೇಳಿದೀನಿ, ನಾವೇನು ತಪ್ಪೇ ಮಾಡಿರಲ್ಲ ಸರ್, ಅವರೇ ಸಿಕ್ಕಾಕೊಂಡಿರ್ತಾರೆ. ಬಟ್ ಸ್ಟಿಲ್ ಹಳೇದ್ ಯಾವ್ದೋ ನಾವು ಹೇಳಿರ್ತಕ್ಕಂಥ ಮಾತು ಅದನ್ನ ತೆಗೆದ್ಬಿಟ್ಟು ಜಗಳ ಮಾಡಿ ನಮ್ಮೇಲೆ ಬ್ಲೇಮ್ ಮಾಡಿ ನಾವೇ ತಪ್ಪು ಮಾಡಿದೀವಿ ಅನ್ನೋ ತರದಲ್ಲಿ ಫ್ಲೂ ಇದು ಮಾಡಿ ಸಿಟ್ ಮಾಡ್ಕೊಂಡು ಅವರೇ ಹೊರಟೋಗ್ತಾರೆ. ಆಮೇಲೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾರೆ, ಮತ್ತೆ ನಾವು ಸಾರಿ ಕೇಳ್ಬೇಕು, ಆ ಲೆವೆಲ್ಗೆ ತಂದಿಡ್ತಾರೆ ಸರ್ ಅಂತೇಳಿ. ಓಕೆ, ಇದು. ಸೊ ನೆಕ್ಸ್ಟ್ ಥರ್ಡ್ ಪಾಯಿಂಟಿಗೆ ಹೋಗೋಣ. ಏನು, ಅತಿಯಾದ ಡ್ರಾಮಾ ಆರ್ ಸೈಲೆನ್ಸ್ ಇರ್ತಾರೆ. ತುಂಬಾ ಡ್ರಾಮಾ ಮಾಡಕ್ ಶುರು ಮಾಡ್ತಾರೆ. ಆಮೇಲೆ ಡ್ರಾಮಾ ಮಾಡ್ರೆ ಗೊತ್ತಾಗತ್ತಲ್ಲ ಮನುಷ್ಯನಿಗೆ, ಸೊ ಯಾವ ತರ ಡ್ರಾಮಾ ಮಾಡ್ತಾರೆ, ಇಲ್ಲ ಅಂತ ಸೈಲೆನ್ಸ್ ಆಗಿದ್ಬಿಡ್ತಾರೆ. ಅದರಲ್ಲಿ ಪಾಯಿಂಟ್ಸ್ ನೋಡೋಣ. ಒಬ್ಬರೇ ಇದ್ದಾಗ ಅಳೋದು, ಒಬ್ಬರೇ ಇದ್ದಾಗ ಅಳ್ತಾರೆ. ವಿಕ್ಟಿಮ್ಸ್ ಆಕ್ಟಿಂಗ್, ಏನೋ ಒಂದ್ ಗೆದ್ಬಿಟ್ಟಿದೀವಿ ಅನ್ನೋ ಫೀಲಿಂಗು, ಇಲ್ಲ ಅಂದ್ರೆ ತುಂಬಾ ಹತ್ತಿರೋ ತರ ಈ ತರದ್ದು ಬಾಡಿ ಲ್ಯಾಂಗ್ವೇಜ್ ಸಿಂಪ್ಟಮ್ಸ್ ಕಾಣ್ತಿರುತ್ತೆ ಅವರಲ್ಲಿ. ನೆಕ್ಸ್ಟ್ ಬಂದು ಏನಂದ್ರೆ ಸಡನ್ಲಿ ಕೋಲ್ಡ್, ತುಂಬಾ ಶೀತ ಆಗಿದೆಯೋ ಅಂತ ಅವ್ರಿಗೆ ನಮಗೆ ನಮ್ಮ ನಾವ್ ಅನ್ಕೋಬೇಕು, ಅಯ್ಯೋ ಪಾಪ ತುಂಬಾ ನೆಗಡಿ ಆಗ್ಬಿಟ್ಟಿದೆ ಅವ್ರಿಗೆ, <laughs> ಆ ತರದ್ದು ಒಂದು ಆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಎಂತ ಹೇಳಿದ್ರೆ ಸೈಲೆಂಟ್ ಆಗಿ ಇರ ಇರ್ಲಿಕ್ಕೆ ಪ್ಲಾನ್ ಮಾಡ್ತಾರೆ. ಅಂದ್ರೆ ಈ ಎರಡೂ ಮಾಡೋದು ಸಿಂಪತಿ ಗಿಟ್ಟಿಸ್ಕೊಳ್ಳೋಕೋಸ್ಕರ ಅಷ್ಟೇ. ತುಂಬಾ ಮೌನ ಅಂದ್ರೆ ಲೈಕ್ ನಿಮ್ ನೀವು ನೋಡಿದ್ರೆ ಅಯ್ಯೋ ನಿಮ್ ಕರಳೆ ಕಿತ್ತು ಬರ್ಬೇಕು ಹಂಗ್ ನಡ್ಕೊಳ್ತಿರ್ತಾರೆ. ಸೊ ಲೈಕ್ ಆ ತರದಲ್ಲಿ ಒಂದು ಇದು ಇರುತ್ತೆ. ಸೊ ಇದೆಲ್ಲಾನು ಕೂಡ ಏನಂತ ಹೇಳಿದ್ರೆ, ಎಲ್ಲ ಡ್ರಾಮಾ ಮಾಡೋದು ಅಥವಾ ನಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ರೆಡ್ ಹ್ಯಾಂಡ್ ಆಗಿ ನಿಮ್ ಕಣ್ಮುಂದೆ ಇನ್ನೊಬ್ಬರೊಟ್ಟಿಗೆ ನಿಮಗ್ ಮೋಸ ಮಾಡಿ ಅವ್ರು ಸಿಕ್ಕಾಕೊಳ್ತಾರಲ್ಲ, ಅವಾಗ ಈ ಪಾಯಿಂಟ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಅವರು ನಡ್ಕೊ ನಡೆಯೋದನ್ನ ನಾನು ಹೇಳ್ತಾ ಇದ್ದೀನಿ. It's exactly correct ನೀವು ಹೇಳ್ತಿರೋದು ಅಂತ ನಿಮಗನ್ಸಿದ್ರೆ ನಾನು ಹೇಳ್ತಿರೋದು ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸ್ಮಾಲ್ ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much, bye.